ಸಹ ಒಂದು ತೆನಾಲಿ ರಾಮಕೃಷ್ಣನ ಕತೆ. ಒಂದಿನ ರಾತ್ರಿ ಕಳ್ಳರು ಕಳ್ತನ ಮಾಡೋ ಉದ್ದೇಶದಿಂದ ತೆನಾಲಿ ರಾಮನ ಮನೆಗೆ ಹೋಗಿ ಅವನು ಮಲಗೋದಕ್ಕೆ ಕಾಯೋದಕ್ಕಾಗಿ ಗಿಡಗಳ ಹಿಂದೆ ಹೊತ್ಕೊಂಡಿರ್ತಾರೆ. ತೆನಾಲಿ ರಾಮ ಊಟ ಎಲ್ಲ ಆದಮೇಲೆ ಕೈ ತೊಳೆಯೋದಕ್ಕೆ ಬಾವಿ ಹತ್ರ ಹೋಗ್ತಾನೆ. ಆವಾಗ ಅವನಿಗೆ ತಕ್ಷಣ ಗಿಡದ ಹಿಂದೆ ಯಾರೋ ಹೊತ್ಕೊಂಡಿದ್ದಾರೆ ಅಂತ ಗೊತ್ತಾಗುತ್ತೆ. ಓ, ಖಂಡಿತವಾಗಿದ್ದು ಕಳ್ಳರೇನೆ ಅಂತ ಅಂದ್ಬಿಟ್ಟು ಒಂದು ಪ್ಲ್ಯಾನ್ ಮಾಡ್ತಾರೆ, ಒಂದು ಉಪಾಯ ಮಾಡ್ತಾನೆ. ಅವನು ಒಳಗೆ ಹೋಗ್ಬಿಟ್ಟು ಅವನ ಹೆಂಡತಿ ಹತ್ರ ಜೋರಾಗಿ ಹೀಗೆ ಹೇಳ್ತಾನೆ, ಊರಲ್ಲಿ ಕಳ್ಳತನ ಹೆಚ್ಚಾಗೋಗಿದೆ, ಪ್ರತಿದಿನ ಒಬ್ಬರಲ್ಲ ಒಬ್ಬರ ಮನೇಲಿ ಕಳ್ಳತನ ಆಗ್ತಾಯಿದೆ, ಆದ್ದರಿಂದ ನಾವು ನಮ್ಮನೇಲಿರೋ ಬೆಲೆ ಬಾಳೋ ವಸ್ತುಗಳ ಬಗ್ಗೆ ಜಾಗರೂಕರಾಗಿರಬೇಕು ಅಂತ ಜೋರಾಗಿ ಕಳ್ಳರು ಕೇಳೋ ಥರ ಹೇಳ್ತಾರೆ. ಏ ನೋಡು, ಒಂದು ಕೆಲಸ ಮಾಡೋಣ, ನಮ್ಮನೇಲಿರೋ ಎಲ್ಲ ಬೆಲೆ ಬಾಳೋ ವಸ್ತುಗಳನ್ನ ಮನೇಲೇ ಇಟ್ಕೊಂಡ್ರೆ ಕಳ್ಳರಿಗೆ ಸುಲಭವಾಗಿ ಸಿಕ್ಕೋಗುತ್ತೆ, ಆದ್ದರಿಂದ ಎಲ್ಲನೂ ಒಂದು ಪೆಟ್ಟಿಗೆನಲ್ಲಿ ಹಾಕ್ಬಿಟ್ಟು ಬಾವಿಲಿ ಇಟ್ಬಿಡೋಣ, ಬಾವಿ ಒಳಕ್ಕೆ ಬೇಕಾದಾಗ ಬಾವಿಯಿಂದ ಪೆಟ್ಟಿಗೆ ತಗೊಂಡ್ರಾಯ್ತು ಅಂತ ಹೇಳ್ತಾನೆ ಅವನ ಹೆಂಡ್ತಿಗೆ. ಸರಿ ಅಂತ ಒಂದು ಪೆಟ್ಟಿಗೆನಲ್ಲೆಲ್ಲ ವಸ್ತು ಹಾಕ್ಬಿಟ್ಟು ಬಾವಿ ಒಳಕ್ಕೆ ಬಿಟ್ಬಿಡ್ತಾರೆ. ಆಮೇಲೆ ತೆನಾಲಿ ರಾಮ ಹೋಗ್ಬಿಟ್ಟು ಮಲ್ಕೋತಾನೆ. ಎಲ್ಲರೂ ಮಲಗಿದ್ದಾರೆ ಅಂತ ಗೊತ್ತಾದ ಮೇಲೆ ಕಳ್ಳರು ನಿಧಾನವಾಗಿ ಹೊರಗೆ ಬಂದು ಬಾವಿಲಿ ನೋಡ್ತಾರೆ, ತುಂಬ ನೀರಿರುತ್ತೆ. ಅದಕ್ಕೇನು ಮಾಡಬೇಕು, ನೀರು ತೆಗಿಬೇಕು ತಾನೆ ಬಾವಿ ಒಳಗಡೆ ಇರೋ ಪೆಟ್ಟಿಗೆ ತೆಗಿಯೋಕ್ಕೆ. ಸರಿ, ರಾತ್ರಿ ಎಲ್ಲ ನೀರು ಸೇದಿ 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 ಹೊರಕ್ಕೆ ಹಾಕ್ತಾರೆ. ಇನ್ನೇನು ಬೆಳಕಾಗ್ತಾ ಇದೆ ಅನ್ನುವಾಗ ಕ ಕಳ್ಳರಿಗೆ ಪೆಟ್ಟಿಗೆ ಕೆಳಗಡೆ ಸಿಗುತ್ತೆ. ಅದನ್ನು ಅವರು ಹೊರಗೆ ತಗೊಂಡ್ಬಿಟ್ಟು ತುಂಬ ಖುಷಿ ಪಡ್ತಾರೆ. ಈ ತೆನಾಲಿ ರಾಮ ಏನೋ ಭಾರಿ ಬುದ್ಧಿವಂತ ಅಂದ್ಕೊಂಡಿದ್ವಿ, ಇವನು ನಮ್ಮ ಕೆಲಸನ ಇಷ್ಟೊಂದು ಸುಲಭ ಮಾಡಿಕೊಟ್ಬಿಟ್ಟ ಅಂತ ಖುಷಿಯಿಂದ ಪೆಟ್ಟಿಗೆನ ಓಪನ್ ಮಾಡ್ತಾರೆ. ಪೆಟ್ಟಿಗೆ ತೆಗೆದು ನೋಡಿದ್ರೆ ಏನಿದೆ ಅದರಲ್ಲಿ? ಬರೀ ಕಲ್ಲು ಮುಳ್ಳು ಆ ಥರದ್ದು ಎಲ್ಲ ಕಲ್ಲುಗಳನ್ನ ಇಟ್ಬಿಟ್ಟು ಅವರನ್ನು ಮೂರ್ಖನ್ ಮಾಡಿರ್ತಾನೆ ತೆನಾಲಿ ರಾಮ. ಬೆಳಗ್ಗೆ ಎದ್ಬಿಟ್ಟು ತೆನಾಲಿ ರಾಮ ತುಂಬ ಖುಷಿಯಿಂದ ಅವನ ತೋಟ ನೋಡ್ತಾನೆ. ಅಬ್ಬಾ, ಎಷ್ಟು ದಿನದಿಂದ ಗಿಡಗಳಿಗೆ ನೀರು ಹಾಕಬೇಕು ಅಂತ ಅಂದ್ಕೊಂಡಿದ್ದೆ, ಇಷ್ಟು ಈ ಸುಲಭವಾಗಿ ಆ ಕೆಲಸ ನಡೀತು ಅಂತ ಅಂದ್ಬಿಟ್ಟು ಖುಷಿ ಪಡ್ತಾನೆ.